ಹಾಗೆ ನಟ ಮಾಡಿಸ ಅವನ ತಲೆಯನ್ನು ಚೂರು ಚೂರು ಮಾಡುವ ಹಾಗೆ ನಮ್ಮ ತಂಗಿ ಪ್ರಿಯಾಸ ಹೋಗಿದ್ದಾರೆ ಒಟ್ಟಿನಲ್ಲೇ ನನ್ನನ್ನು ಕಳಿಸಿದ ಆ ಸೂರ್ಯನ ಮೇಲೆ ಸೇಡು ತಿಳಿಸಿಕೊಳ್ಳಲೇ ಬೇಕೆ ಅಣ್ಣ ಹೇಳಿದರೆ ಈ ತರವಾಗಿ ಕಟಾಣಿ ಆಗ್ಬೇಕು ಹಂಗೇ ಈ ತಿಂಗಳಲ್ಲಿ ನಮ್ಮ ಬಿಸ್ನೆಸ್ ಲಾಭನೋ ನಷ್ಟ ಇರುವಾಗ ಲಾಭ ಆಗಲ್ದಿರ್ತೈತೆನ್ರಿ ರಾಮನಗರದಿಂದ ಮೊದಲ ಮಲ್ಲಂ ನಗರ ಕಳಿಸಿದ್ ಮಾಡುದು ಏಳು ಲಕ್ಷ್ರಿ ಮುದ ಮಲ್ಲಾಂ ನಗರದಿಂದ ಸಾಂಗ್ಲಿ ಮಿರ್ಜಿಗೆ ಕಳ್ಸಾ ಆ ಮಾಲ್ ಒಂಬತ್ತು ಲಕ್ಷ ರೀ ಮತ್ತ ಕಂಟ್ರಿ ಸಾರ ಐತಿ ಮಾರಿದ್ದು ಮೂರ್ ಲಕ್ಷ ರೀ ಮತ್ತೆ ಗಾಂಜಾ ಅವ್ನ ಇವು ಕೂಡಿಸಿ ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಲಾಭ ಆಗೈತ್ ನೋಡ್ರಿ ದಣಿಯಾರು ಹಾಗೆ ನಿಂತಿರ್ವೆ ಅಲ್ಲ ನೋಡ್ರಿ ಗಂಡಬೇರಿ ಅಂತ ಯಾಕೋ ಇಲ್ಲಮ್ಮ ನಾವೆಲ್ಲ ಮೌನ ಆಗಿದ್ದೀವಿ ಮಾತಾಡುತ್ತಿದ್ದೀವಲ್ಲ ಇಲ್ವಲ್ಲ ಅಣ್ಣ ನೀವು ದಿನಾಲು ನಗು ನಗುನ ಮಾತಾಡ್ತಾ ಇರೋರು ಇವತ್ತು ಯಾಕೋ ನಗ್ತಾನೆ ಮಾತಾಡ್ತಾ ಇಲ್ಲ ಏನಾಗಿದೆಯಣ್ಣ ನಿಮ್ಗೆ ಪ್ರಿಯಾ ಆ ನಮ್ಮ ಕಡೆಯವರೆಂದ್ರೆ ಸೂರ್ಯ ಇಬ್ಬರು ಮಂದಿ ನಾನು ಅಚ್ಚುಕಟ್ಟಾಗಿ ಯಾವುದೇ ಚಟಕ್ಕೆ ಬೀಳದಂಗೆ ಬೆಳೆಸುತ್ತಿದ್ದಾನೆ ನಮ್ಮ ಸೇಡಿಗೆ ಪ್ರತಿಫಲ ತೀರಿಸಿಕೊಳ್ಳಲು ನಮಗೆ ಅಸಾಧ್ಯವಾಗಿದೆ ಇಷ್ಟು ದಿನ ನಿಮ್ಮ ಜೊತೆನೆ ಬೆಳೆದವಳು ನಾನು ನನ್ನ ಪುರಿಯಿಂದ ಸೋಲು ಪದಾನೇ ನಿಮ್ಮ ಬಾಯಿಂದ ನಾನು ಕೇಳಿಲ್ಲ ಹಂತದಲ್ಲಿ ನಿಮ್ಮನ್ನು ಸೋಲಿಸ್ತೀನಿ ಅಂತ ಬಂದನು ಯಾವ ನಾನು ಬರವ ನಾವು ಅಷ್ಟಕ್ಕೆ ಕೈ ಬಿಟ್ಟಿವ ಅಂದ್ರೆ ಜಂತಿಲ್ಲದ ಮನೆಗೆ ಕಳ್ಸಿ ಕಳ್ಸೋದು ಗ್ಯಾರಂಟಿನ ರೀ ಏಯ್ ಚೋಡಪ್ಪ ಮಧ್ಯದಲ್ಲಿ ನೀನು ಮಾತಾಡಬೇಡ ನಮ್ಮ ಅಷ್ಟೇ ಅಣ್ಣ ನಾನು ನನ್ನ ಗೆಳತಿ ಸಿನ್ಮಾಕ್ಕೆ ಹೋಗಿ ಬರ್ತೀವಿ ಹಾಗೆ ಶಾಪಿಂಗ್ ಕೂಡ ಮಾಡ್ಕೊಂಬರ್ತೀವಿ ಬರ್ತೀವಿ ಎಷ್ಟು ಬೇಕು ಕೇಳಮ್ಮ ಒನ್ ಲ್ಯಾಕ್ ಔ ಟು ಲ್ಯಾ ಅಣ್ಣ ಒನ್ ಲ್ಯಾಕ್ ಅಷ್ಟೇ ಸಾಕು ಪ್ರಿಯಾ ನಿನಗೆ ಎಷ್ಟು ಬೇಕು ಒಳಗಡೆ ಇಟ್ಟಿದ್ದೇವೆ ತೆಗೆದುಕೋ ಪ್ರಿಯಾ ಹಾಗೆ ಬ್ಯಾಂಕ್ ಚೆಕ್ ತೆಗೆದುಕೊಂಡು ಬಾರಮ್ಮ ಆಯ್ತನಾ ಗಂಡದೇವ ಅಂತಾವೆ ಗ್ಯ ಕಟ್ಕೊಂಡೆ